ಮಾಡು ಮಾಡು, ಫೋನ್ ಮಾಡು, ಗೊತ್ತಾಗುತ್ತೆ. ಹ್ಞೂ, ಚೈತನ್ಯ ನನ್ನನ್ನು ಯಾಕೆ ಇಷ್ಟಪಟ್ಟಿರಲ್ಲ? ಮಾಡು ಮಾಡು, ಫೋನ್ ಮಾಡಿ ತಿಳ್ಕೊ. ಹಲೋ ಹಲೋ ಆಂಟಿ, ನಾನು ಆಂಟಿ ಹರ್ಷ. ಹರ್ಷ ಹೇಳಪ್ಪ, ಚೆನ್ನಾಗಿದ್ದೀನಪ್ಪ? ಹ್ಞೂ ಆಂಟಿ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂನಪ್ಪ, ನಾವೆಲ್ಲ ಚೆನ್ನಾಗಿದ್ದೀರಿ. ಏನಪ್ಪ ಫೋನ್ ಮಾಡಿದ್ದು? ಆಂಟಿ ಚೈತನ್ಯ ಹತ್ರ ಮಾತಾಡಬೇಕಿತ್ತು ಆಂಟಿ. ಕೊಡೋಕ್ಕಾಗುತ್ತಾ? ಮೊನ್ನೆ ಒಂದ್ಸತಿ ಫೋನ್ ಮಾಡಿದ್ದೆ, ಹಂಗೆಲ್ಲ ಕೊಡಲ್ಲ ಅಂತ ಹೇಳಿದ್ರಿ. ಕೊಡ್ರಿ ಆಂಟಿ, ಒಂದೆರಡು ಮಾತು ಮಾತಾಡ್ತೀನಿ. ಮಾತುಕತೆ ಎಲ್ಲ ಮುಗೀತಲ್ಲ, ಮಾತಾಡಪ್ಪ, ಏನು ಪರವಾಗಿಲ್ಲ, ಇರಪ್ಪ ಕೊಡ್ತೀನಿ. ಮಾತಾಡು ಮಾತಾಡು. ಚೈತನ್ಯ ಇಂದಮ್ಮ, ಹರ್ಷ ಮಾತಾಡ್ಬೇಕಂತೆ. ಹಲೋ ಹಲೋ, ಹಾ ಹೇಳಿ ಹರ್ಷ ಅವರೇ, ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿದ್ದೀನಿ. ಊಟ ಆಯ್ತಾ? ಹ್ಞೂ ನಂದಾಯ್ತು, ನಿಮ್ದಾಯ್ತಾ? ಟೈಮ್ ಸರಿಯಾಗಿ ಊಟ ಮಾಡ್ತಾ ಇದ್ದೀರಾ? ಹ್ಞೂ ಊಟ ಮಾಡ್ತಿದ್ದೀನಿ, ನೀವು? ಹ್ಞೂ ಗಣೇಶ ಇಟ್ಟಿತ್ತಲ್ಲ, ಅಲ್ಲೇ ಇದ್ವಿ, ನಿಮ್ಮ ಹತ್ರ ಮಾತಾಡೋಕ್ಕಾಗಿಲ್ಲ ಅವತ್ತು ಸರಿಯಾಗಿ. ಮತ್ತೆ ಯಾವಾಗ ಬರ್ತೀರಾ? ಬರ್ತೀನಿ. ಹೇಗಿದ್ದೀರಾ? ಆಸ್ಪತ್ರೆ ಅಂತ ಬಿಟ್ಟು ಕೆಲಸ ಕೆಲಸ ಅಂತ ಒದ್ದಾಡಬೇಡಿ, ಟೈಮ್ ಸರಿಯಾಗಿ ಊಟ ಮಾಡಿ. ಮೊನ್ನೆ ನಮ್ಮ ಮನೆಯವರೆಲ್ಲ ಆ ಥರ ಕೇಳಿದ್ರು ಅಂತ ಬೇಜಾರು ಮಾಡ್ಕೊಂಡ್ರಾ? ಅವಳು ಚಿಕ್ಕ ಹುಡುಗಿ ಅಲ್ವಾ, ಎಷ್ಟು ಹೇಳಿದ್ರು ಕೇಳ್ತಾ ಇರ್ಲಿಲ್ಲ, ಅದಕ್ಕೆ ನಿಮ್ಮ ಮುಂದೆನೇ ಅವಳಿಗೆ ಕ್ಲಿಯರ್ ಮಾಡಿಸಿದ್ದು, ಮಾತಾಡಿಸಿ. ಪರವಾಗಿಲ್ಲ ಬಿಡಿ. ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಬೇಕು ಅಂತ ಫೋನ್ ಮಾಡಿದ್ದು. ಹೌದಾ, ಕೇಳಿ. ಅದೇ ಚಂದನ್, ಚಂದನ್ ಗೊತ್ತಲ್ಲ? ಯಾವ ಚಂದನು? ಯಾರೋ ಗೊತ್ತಿಲ್ವಲ್ಲ. ಹ್ಞೂ ಏನಂತೆ? ಯಾವ ಚಂದನು? ಇಲ್ಲ ಗೊತ್ತಿಲ್ಲ. ಯಾರೋ ಏನಂತೆ, ಏನು ವಿಷಯ? ಅಯ್ಯೋ ಚೈತನ್ಯ ಅವರೇ, ಅಖಿಲಮ್ಮ ಮಗ ಚಂದನ್. ಹಾ ಅಖಿಲ ಆಂಟಿ ಅವ್ರ ಮಗ ಚಂದನು ಚರಣ್ಯ. ಹ್ಞೂ ಗೊತ್ತು ಹೇಳಿ. ಅವ್ರನ್ನ ಏನೋ ನಿಮ್ಮ ಮನೆಯವರೆಲ್ಲ ಅವ್ರಿಗೆ ನಿಮ್ಮನ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳಿದ್ರಂತೆ. ಕೇಳು ಕೇಳು. ನಮ್ಮನೆಯವರ? ಇದೇನು ಹೊಸ್ದಾಗಿ ಹೇಳ್ತಾ ಇದ್ರಲ್ಲ ನೀವು? ಹಾಂ, ಅವ್ರನ್ನ ಮದುವೆ ಆಗೋಕ್ಕೆ ನಿಮಗೂ ಇಷ್ಟ ಇತ್ತು ಅಂತ ಹೇಳಿದ್ರು, ಯಾರೋ ನನ್ನ ಕಿವಿಗೆ ಬಿತ್ತು, ಅದಕ್ಕೆ ನಿಮ್ಮ ಹತ್ರ ಒಂದು ಮಾತು ಮಾತಾಡೋಣ ಅಂತ ಫೋನ್ ಮಾಡಿದೆ. ನಿಮ್ಮ ಮನೆಯವರೆಲ್ಲರೂ ಅವ್ರಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ರಂತೆ. ನೀವು ಸರಿ ಬಿಡಿ, ಯಾರ್ಯಾರ ವಿಷಯನೂ ತೊಗೊಂಬಂದು ನನ್ನ ಮುಂದೆ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನು ಬುದ್ಧಿ ಇಲ್ವಾ? ನಮ್ಮ ಮನೆಯಲ್ಲಿ ಯಾರು ಮಾತೇ ಆಡಿಲ್ಲ ಈ ಮಾತು, ನೀವ್ಯಾಕೆ ಮಾತಾಡ್ತಾ ಇದ್ದೀರಾ? ನೋಡಿ, ಯಾರ್ಯಾರ ವಿಷಯನೂ ನನ್ನ ಹತ್ರ ಮಾತಾಡಬೇಡಿ. ನಿಮ್ಮ ವಿಷಯ ಏನಾದರೂ ಇದ್ದರೆ ನನ್ನ ಹತ್ರ ಮಾತಾಡಿ. ನಮ್ಮ ಮನೆಯವ್ರು ಯಾವತ್ತೂ ಏನೂ ಅನ್ಕೊಂಡಿಲ್ಲ. ಅವ್ರು ಯಾವಾಗಲೂ ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಪರಿಚಯ ನಮಗೆ, ಆವತ್ತು ಅವ್ರ ಹತ್ರ ಮಾತಾಡಿರ್ಬೋದಷ್ಟೇ. ಏನಂತ ಮಾತಾಡ್ತಾ ಇದ್ದೀರಾ ಹರ್ಷ ಅವರೇ ನೀವು? ಅಖಿಲ ಆಂಟಿ ಮಾತ್ರ ನಮ್ಗೆ ಚೆನ್ನಾಗಿ ಗೊತ್ತು, ಅವ್ರ ಮಗ ಯಾರೋ ನಮ್ಗೆ ಗೊತ್ತಿಲ್ಲ. ಚಿಕ್ಕ ಮಕ್ಕಳಲ್ಲಿ ನಮ್ಮ ಮನೆಗೆ ಬರ್ತಾ ಇದ್ರಂತ ನನಗೂ ನೆನಪಿಲ್ಲ. ಅವ್ರಿಗೆ ಕೊಟ್ಟು ಮದುವೆ ಮಾಡ್ತಾರಂತ ಯಾರು ಹೇಳಿದ್ರು ನಿಮಗೆ? ನೀವು ಈ ಮಾತು ಕೇಳಿರೋದು ನಮ್ಮ ತಾತನ ಗೊತ್ತಾದ್ರೆ ಅಷ್ಟೇನ ನಮ್ಮ ತಾತ ಬೈತಾರೆ. ಅಲ್ಲ ಅಲ್ಲ, ಕ್ಲಿಯರ್ ಮಾಡ್ಕೊಬೇಕಲ್ಲ ನಮ್ಮ ಮನಸ್ಸಲ್ಲಿ ಏನಿದೆ ಅಂತ. ಯಾಕಂದರೆ ನಾವಿಬ್ಬರು ಮದುವೆ ಆದರೆ ಒಬ್ಬರ ಮನಸ್ಸಲ್ಲಿ ಒಂದೊಂದು ಇಟ್ಕೊಂಡು ಜೀವನ ಮಾಡಬಾರ್ದು. ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದನ್ನ ಮಾತಾಡ್ಕೊಂಡು ಕ್ಲಿಯರ್ ಮಾಡ್ಕೊಬೇಕಲ್ವಾ? ಅದು ಸರಿನೇ. ನೀವು ಹೇಳ್ತಾ ಇರೋದೇನೋ ನಮ್ಮ ಮನೆಯವ್ರು ಎಲ್ಲರೂ ಅವ್ರು ಕೊಟ್ಟು ಮದುವೆ ಮಾಡಬೇಕು ಅಂತ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ. ಹಾಂ, ಬೇರೆಯವ್ರ ವಿಷಯವನ್ನೆಲ್ಲ ತಗೊಂಬಂದು ನನ್ನ ಹತ್ರ ಹೇಳ್ಬಾರ್ದು ಅನ್ನೋದೊಂದು ಇದಿಲ್ವಾ ನಿಮಗೆ? ಅಷ್ಟೊಂದು ಓದಿದ್ದೀರಾ ನೀವು, ನಿಮ್ಗೇನು ಗೊತ್ತಾಗಲ್ವಾ? ಅಲ್ಲ, ನೀವು ಇಷ್ಟಪಟ್ಟಿದ್ರೇನೋ ಅಂತ ಅನ್ಕೊಂಡೆ. ನಾನು ಯಾಕ್ರಿ ಯಾರನ್ನೋ ಇಷ್ಟಪಡಲಿ, ನನಗೇನು ತಿಕ್ಕಲ?
ಏನು ಮಾತಾಡ್ತಾ ಇದ್ರ ಹರ್ಷ ಅವರೇ? ಫೋನ್ ಇಡಿ, ನಮ್ಮ ತಾತನ್ಗೆ ಹೇಳ್ತೀನಿ ನಾನು. ಏ ಇಲ್ಲ ಇಲ್ಲ ಬಿಡಿ, ಸುಮ್ಮನೆ ಕೇಳಿದೆ ಅಷ್ಟೇ ನನ್ನ ಮನಸ್ಸಲ್ಲಿರೋ ಮಾತು. ನೀವು ಇಷ್ಟಪಟ್ಟಿರ್ಲಿಲ್ವಾ? ಇಲ್ಲ, ಅವ್ನು ಯಾರು ಅಂತ ನಾನು ನೋಡು ಇಲ್ಲ, ಅವನು ನಾನು ಇಷ್ಟನೂ ಪಟ್ಟಿಲ್ಲ. ನಮ್ಮ ಮನೇಲಿ ಯಾರು ಅವ್ರ ಬಗ್ಗೆ ಮಾತು ಆಡಿಲ್ಲ, ಆಯ್ತಾ? ಇದೇ ಲಾಸ್ಟ್. ಇನ್ನೊಂದ್ಸತಿ ಏನಾದರೂ ನನ್ನ ಹತ್ರ ಅವ್ನು ಯಾವನ ಬಗ್ಗೆ ನಾನು ಮಾತಾಡಿದ್ರೆ ಚೆನ್ನಾಗಿರಲ್ಲ, ನೋಡ್ಕೊಳ್ಳಿ. ಅವ್ನು ಯಾರಂತ ನನಗೆ ಗೊತ್ತೇ ಇಲ್ಲ. ಏನೋ ಫೋನ್ ಮಾಡಿದ್ರಲ್ಲ, ಪ್ರೀತಿಯಿಂದ ಮಾತಾಡೋಣ ಅಂದ್ರೆ ಯಾವನ ಅವನ ವಿಷಯನೂ ಮಾತಾಡ್ತಿರಲ್ಲ. ಓ ಸಾರಿ ಸಾರಿ, ನಂಗೆ ಗೊತ್ತಾಗ್ಲಿಲ್ಲ, ಸಾರಿ ಚೇತನ್ ಅವರೇ, ಬೇಜಾರು ಮಾಡ್ಕೊಂಬಿಡಿ. ಸರಿ ಬಿಡಿ, ನಾನಂದ್ರೆ ನಿಮ್ಗೆ ತುಂಬ ಇಷ್ಟ ತಾನೇ? ಇಷ್ಟ ಆಗಿರೋದಕ್ಕೆ ಅಲ್ವಾ ನಿಮ್ಮ ಮೇಲೆ ಜಗಳ ಮಾಡ್ತಾ ಇರೋದು ನಾನು. ಯಾರ್ಯಾರ ವಿಷಯನೋ ನಮ್ಮಿಬ್ಬರ ಮಧ್ಯೆ ತಂದು ಯಾಕೆ ಮಾತಾಡ್ತಾ ಇದ್ದೀರಾ? ಆ ಥರ ಎಲ್ಲ ಮಾತಾಡಬೇಡಿ ನೀವು. ನಮ್ಮಿಬ್ಬರ ಮಧ್ಯೆ ಯಾವ ಬೇರೆಯವ್ರು ಬರೋದು ನನಗೆ ಇಷ್ಟ ಆಗಲ್ಲ. ಯಾವನವನು? ನನ್ನ ಮುಂದೆ ಕರ್ಕೊಬನ್ನಿ, ಅವ್ನ ಮಕ್ಕಷ್ಟು ಬೆಂಕಿ ಇಡ. ಯಾವನವನು ನನ್ನ ಬಗ್ಗೆ ಮಾತಾಡೋಕ್ಕೆ? ಏನಾದರೂ ತಗೊಂಡು ಮುಖದ ಮೇಲೆ ಎಸಿತೀನಷ್ಟೇ ಅವನಿಗೆ. ನನ್ನ ವಿಷಯ ನಿಮ್ಮ ಹತ್ರ ಮಾತಾಡೋದು ಅವನು ಅಷ್ಟೇನಾ? ನಮ್ಮ ತಾತನ್ಗೆ ಹೇಳ್ತೀನಿ, ನಮ್ಮ ಅತ್ತೆ ಪೊಲೀಸ್ ಇನ್ಸ್ಪೆಕ್ಟ್ರ್ ಕಂಪ್ಲೇಂಟ್ ಕೊಡ್ತೀನಿ ಹೋಗಿ ನಾನು. ಹೆಂಗೆ ರಮಣ, ಮಾತಾಡು ಮಾತಾಡು ಮಾತಾಡು. ನನ್ನ ವಿಷಯ ಮಾತಾಡೋಕ್ಕೆ ಅವನ್ಯಾರು? ಅವ್ನ್ದು ಎಷ್ಟಿದೆ ಅಷ್ಟು ನೋಡ್ಕೊಬೇಕು. ಬೇರೆ ಹೆಣ್ಮಕ್ಳ ವಿಷಯ ಎಲ್ಲ ಏನಕ್ಕೆ? ಅವ್ನಿಗೆ ಯಾವಾಗ ಮದುವೆ ಆಗ್ತೀನಿ ಅಂತ ಹೇಳಿದ್ದೆ ನಾನು? ಮಾತಾಡು ಚೈತನ್ಯ, ಮಾತಾಡು. ಏ ರಮಣ ಸಾಕು, ಇರ್ಲಿ ಮಾತಾಡು. ಹೋಗ್ಲಿ ಬಿಡಿ ಪಾಪ, ಯಾಕೆ ಅಷ್ಟೊಂದು ಬೈತಾ ಇದ್ದೀರಾ? ಅಲ್ಲ ಬೈತಾ ಇರೋದಲ್ಲ, ಅಷ್ಟೊಂದು ಕೋಪ ಬರುತ್ತೆ ಬೇರೆಯವ್ರ ಹೆಣ್ಮಕ್ಳ ಬಗ್ಗೆ ಎಲ್ಲ ಮಾತಾಡೋಕ್ಕೆ. ಅವನು ಯಾರು? ಹಾಂ, ಅವ್ನ್ದೇನಿದ್ರು ಅವ್ರ ಮನೇಲಿ ಇಟ್ಕೊಳ್ಳಿ, ನಮ್ಮ ಹತ್ರ ಎಲ್ಲ ಮಾತಾಡೋದಲ್ಲ. ನಮ್ಮ ತಾತನ್ಗೆ ಹೇಳ್ತೀನಿ ತಡೀರಿ. ಯಾರಂತ ಹೇಳಿದ್ವಾ? ನನ್ಗೆ ಕೊಟ್ಟು ಅವ್ರ ಮನೆಗೆ ಮದುವೆ ಮಾಡ್ತಾರೆ ಅಂತ ಅವನಿಗೆ. ನಾವ್ಯಾರಾದ್ರೂ ಹೋಗಿದ್ರಂತ ಅವ್ರ ಮನೆಗೆ ತಾಂಬೂಲ ಇಟ್ಕೊಂಡು ನೀನು ಮದುವೆ ಮಾಡ್ಕೊಪ್ಪ ನನ್ನ ಮೊಮ್ಮಗಳನ್ನ ಅಂತ ನಮ್ಮ ತಾತ ಏನಾದ್ರು ಹೋಗಿದ್ರಂತ? ನನಗೇನು ಕೈ ಇಲ್ಲ ಕಾಲಿಲ್ಲ, ಇಲ್ಲ ಕಣ್ ಕಾಣಿಸಲ್ಲ? ಯಾರವನು? ಅವನು ನಾನು ನೋಡೇ ಇಲ್ಲ. ಹೋಗ್ಲಿ ಬಿಡಿ ಚೈತನ್ಯ ಅವರೇ, ಹೋಗ್ಲಿ ಬಿಡಿ ಪಾಪ, ಎಲ್ಲ ಬದುಕೊಳ್ಳಿ, ಬೈಬೇಡಿ ಬೈಬೇಡಿ. ಸರಿ ಹರ್ಷ ಅವರೇ, ಆಯಿತು. ಹೆಂಗೆ ರಮಣ, ಸೂಪರ್ ನನ್ನ ತಂಗಿ. ಸರಿ ಆಯಿತು ಚೈತನ್ಯ ಅವರೇ, ಸರಿ. ಹ್ಞೂ ಕ್ಲಿಯರ್ ಆಯ್ತೇನಪ್ಪ? ಕ್ಲಿಯರ್ ಆಯ್ತಾ? ಹಾಂ, ಏನೋ ದೊಡ್ಡದಾಗಿ ಹೇಳ್ತಾ ಇದ್ದೆ, ಇವಾಗಕ್ಕೆ ಹಿಂಗೆ ತಿಂದು ಮಂಗನಂಗೆ ಕೂತ್ಕೊಂಡಿದ್ಯಾ? ಹಾಂ, ಜಾಗ ಖಾಲಿ ಮಾಡಿ ಇಲ್ಲಿಂದ. ನಾನು ಯಾವುದೇ ಆಯ್ಕೆ ಮಾಡಲಿ ಅದು ಕರೆಕ್ಟಾಗಿರುತ್ತೆ ಅಂತ ನಿನಗೆ ಗೊತ್ತು, ನನಗೂ ಗೊತ್ತು, ಆಯಿತಾ? ಜಾಗ ಖಾಲಿ ಮಾಡು. ಓ ತಾತ ಫೋನ್ ಮಾಡ್ತಾ ಇದ್ದಾರೆ, ಔಟ್ ಸ್ಪೀಕರ್ ಇಡ್ತೀನಿ. ಹಲೋ ತಾತ.
ಹರ್ಷ ಎಲ್ಲಿದ್ಯಪ್ಪ? ಆಸ್ಪತ್ರೆನಾಗಿದ್ಯಾ ಮನೆಗಿದ್ಯಾ?
ತಾತ ಹಾಸ್ಪಿಟಲಲ್ಲಿ ಇದ್ದೀನಿ, ಏನು ಹೇಳಿ ತಾತ?
ಅದೇ ಮುಂದಿನ ತಿಂಗಳು ಒಂಬತ್ತು ಹತ್ತು ದಿನ ಚೆನ್ನಾಗೈತಂತಪ್ಪ. ನಿಮ್ಮ ಅಪ್ಪನಿಗೂ ಫೋನ್ ಮಾಡಿದ್ದೆ. ಹ್ಞೂ ಇರಲಿ ಇರಲಿ, ಅದೇ ಡೇಟೇ ಇರಲಿ ಅಂತ ಹೇಳಿದ್ರು. ಅದಕ್ಕೆ ನಿಂಗೂ ಹೇಳ್ತಾ ಇದ್ದೀನಪ್ಪ, ದಿನ ಚೆನ್ನಾಗದಂತೆ.
ಸರಿ ತಾತ, ಇನ್ನೂ ಬೇಗ ಇಲ್ವಂತ ತಾತ?
ನಾಳೆ ನಾಳಿದ್ದು ಐತಂತಪ್ಪ.
ಹೌದಾ, ನಾಳೆ ನಾಳುತ್ತೆ ನೋಡಿ ತಾತ.
ಆಹಾ, ಮದುವೆ ಆಗೋದೇ ಉಂಟಂತೆ. ಏನು ಹೇಳ್ತಾ ಇದೆ ನೋಡು. ನಾನು ತಮಾಷೆಗೆ ಹೇಳಿದ್ರೆ ಇನ್ನೂ ಬಟ್ಟೆಗಳು ತರಬೇಕು, ಒಡವೆ ತರಬೇಕು, ಇನ್ನೂ ಎಷ್ಟು ಕೆಲಸ ಅದಪ್ಪ. ಇದೇ ಜಾಸ್ತಿ ಹತ್ರ ಆಯಿತು ಅಂತ ನಾನು ಯೋಚನೆ ಮಾಡ್ತಾ ಇದ್ರೆ ನೀನು ನಾಳೆನೇ ಅಂತ ಇದೆಯಾ?
ಏ ಇರೋ ಬಟ್ಟೆ ಇರೋ ಒಡವೆನೆ ಸಾಕು ಬಿಡು ತಾತ, ಸುಮ್ಮನೆ ಏನಕ್ಕೆ ಖರ್ಚು ಮಾಡ್ತೀರಾ?
ಏನಿಲ್ಲ, ಮದುವೆ ಕಾರ್ಯ ಚೆನ್ನಾಗೇ ನಡಿಬೇಕು. ಮುಂದಿನ ತಿಂಗಳು ಒಂಬತ್ತು ಹತ್ತನೇ ತಾರೀಕೆ ಇರಲಿ ಆಯಿತಾ? ಅದು ಹತ್ರನೇ ಆಯಿತು.
ತಾತ ನಿಮ್ಮಿಷ್ಟ, ನೀವು ಹೆಂಗೆ ಹೇಳ್ತೀರೋ ಹಂಗೆ.
ಸರಿನಪ್ಪ, ಆಯಿತು. ಒಂಬತ್ತು ಹತ್ತನೇ ತಾರೀಕು ಹ್ಞೂ, ಮುಂದಿನ ತಿಂಗಳು ಚೆನ್ನಾಗಿ ಜ್ಞಾಪಕ ಇಕ್ಕೊಂಬಿಟ್ರಿ.
ಸರಿ ತಾತ, ಆಯಿತು ತಾತ.
ಸರಿ, ನಾವು ಬಟ್ಟೆ ತಗೊಂಡೋಗ ಫೋನ್ ಮಾಡ್ತೀರಿ, ಹಂಗೆ ಬಟ್ಟೆ ಅಂಗಡಿ ಹತ್ರಕ್ಕೆ ಬಂದ್ಬಿಡಪ್ಪ ನೀನು.
ಹ್ಞೂ ತಾತ, ಬೆಂಗ್ಳೂರಿಗೆ ಬಂದು ಫೋನ್ ಮಾಡಿರಿ, ನಾನೇ ಬರ್ತೀನಿ.
ಹ್ಞೂ ಸರಿನಪ್ಪ, ಆಯಿತು.
ಲೈಕ್ ಚಂದನ್, ನೀನು ಬಂದಿರೋ ಟೈಮೇ ಚೆನ್ನಾಗಿತ್ತು ನೋಡ ನನಗೆ. ಲಕ್ ಅಂದರೆ ಲಕ್, ಮದುವೆ ಡೇಟ್ ಕೂಡ ಫಿಕ್ಸ್ ಆಗ್ಬಿಡ್ತು ನೋಡ. ನೀನು ಲಕ್ಷಣನೇ ಲಕ್ಷಣ ಬಿಡ. ಎದ್ದಳ ಎದ್ದಳ, ಜಾಗ ಖಾಲಿ ಮಾಡು ಇಲ್ಲಿಂದ, ಜಾಗ ಖಾಲಿ ಮಾಡು. ಲೇ, ಶ್ರೀಮಂತರ ಮನೆ ಅಳಿನಾತಾ ಇದ್ದೀನಿ ಅಂತ ಮೆರಿಬೇಡ, ಯಾವುದು ಶಾಶ್ವತ ಇಲ್ಲ. ಲೇ, ನಾನ್ಯಾಕೋ ಮೆರಿಲಿ, ನಾನು ಯಾಕೆ ಮರಿಲಿ? ನಾನು ಬುದ್ಧಿ ಬಂದ ಕಾಲದಾಗಿಂದ ತುತ್ತ ಅನ್ನಕ್ಕೂ ಕಷ್ಟಪಟ್ಟವನು ನಾನು. ನಿಮ್ಮ ಥರ ಹುಡ್ತಾನೆ ಶ್ರೀಮಂತರಲ್ಲ ನಾವು, ಆಯಿತಾ? ಒಂದೊಂದು ರೂಪಾಯಿನೂ ಲೆಕ್ಕ ಮಾಡ್ತೀನೋ, ನಾನು ಯಾಕೋ ಮೆರಿಲಿ? ಮೆರಿಯಲ್ಲ. ನಾನು ಕೆನಡಾದಲ್ಲಿ ಎಮ್ ಬಿ ಬಿ ಎಸ್ ಮಾಡಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ನಿನಗೇನಾದರೂ ಗೊತ್ತಾ? ರಾತ್ರಿ ಒಂದು ಗಂಟೆವರೆಗೂ ಕೆಲಸ ಮಾಡಿ, ಎರಡು ಅವರ್ ನಿದ್ದೆ ಮಾಡಿ, ಹಾಂ, ಇನ್ನು ಮಿಕ್ಕ ಟೈಮೆಲ್ಲ ಓದಿ ಎಮ್ ಬಿ ಬಿ ಎಸ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿರೋದು ನಾನು. ನಾನು ಯಾವತ್ತೂ ಜಂಬ ಮಾಡೋದು ಇಲ್ಲ, ಮೆರೆಯೋದು ಇಲ್ಲ. ಅದರ ಅವಶ್ಯಕತೆ ನನಗಿಲ್ಲೂ ಇಲ್ಲ. ನಿಮ್ಮಪ್ಪ ಅಮ್ಮ ಅಂತೂ ಏನೋ ನಿಮ್ಮ ತಾತನ ದಂಡಿಯಾಗಿ ಇಟ್ಟಿದ್ರು ಶ್ರೀಮಂತರಾಗಿದ್ರಿ, ನಾವು ಊಟತನೇ ಶ್ರೀಮಂತರಲ್ಲೋ. ನಮ್ಮ ಅಪ್ಪ ಕಷ್ಟಪಟ್ಟು ಕೆಲಸ ಮಾಡಿ ಏನೋ ಒಂದು ಮನೆ ಮಾಡ್ಕೊಂಡ್ವಿ. ಹಾಂ, ಇರೋ ವ್ಯವಸ್ಥೆಯಲ್ಲಿ ಎಮ್ ಬಿ ಬಿ ಎಸ್ ಮುಗಿಸ್ಕೊಂಡು ನಾವು ಈ ಥರ ಇದ್ದೀವಿ ಇವಾಗ ಈಗಿನ ಪರಿಸ್ಥಿತಿಯಲ್ಲಿ, ಆಯಿತಾ? ನಾನು ಯಾವತ್ತೂ ಮೆರೆಯಲ್ಲ. ಮೆರೆಯೋ, ಅದೆಷ್ಟು ಮೆರಿತೀಯೋ ಮೆರೆಯೋ. ಏ, ನಾನು ಯಾಕೋ ಮೆರೀಲಿ, ನಾನು ಯಾಕೆ ಮೆರೀಲಿ? ಹಾಂ, ನೀನು ಮೆರೀತಾ ಇದೆಯಲ್ಲ, ಅದಕ್ಕೆ ಕಡಿವಾಣ ಹಾಕು ಫಸ್ಟು. ಇಲ್ಲಿಂದ ಜಾಗ ಖಾಲಿ ಮಾಡು. ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಳ್ತಾ ಇದ್ರಿ ಚೈತನ್ಯನ ಚಂದನ್ಗೆ ಕೊಟ್ಟು ಮದುವೆ ಮಾಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಇವಾಗ ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂತ ಹೇಳ್ತಾ ಇದ್ದೀರಾ. ಬಟ್ ಕತೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಮಾಡಿದ್ದೀನಿ. ಹೋದ ಸತಿನೂ ಅಖಿಲಮ್ಮ ಅವ್ರ ಸ್ಟೋರಿನೇ ಬರ್ತಾಯಿತ್ತು ಓದೋ ಸ್ಟೋರಿಯಲ್ಲೂ. ಅದಕ್ಕೆ ಒಂದು ಸ್ವಲ್ಪ ಸ್ಟೋರಿ ಚೇಂಜ್ ಮಾಡೋಣ ಅಂತ ಇವಾಗ ಹರ್ಷ ಪಾತ್ರನ ಸೃಷ್ಟಿ ಮಾಡಿದೆ. ಅಖಿಲಮ್ಮ ಮನೆಗೆ ಶಾನ್ಭೋಗರ ಕುಟುಂಬದವ್ರು ಯಾರೂ ಹೋಗಲ್ಲ, ಹೊಸ ಹೊಸ ಫ್ಯಾಮಿಲಿ ತರಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾವಾಗಲೂ ಅದೇ ರಾಗ ಅದೇ ಹಾಡು ಬೇಡ ಅಂತ, ಆಯಿತಾ? ಫಸ್ಟಲ್ಲಿ ಅಂದ್ಕೊಂಡಿದ್ದೆ ಅಖಿಲಮ್ಮ ಮನೆಗೆ ಹೋಗ್ಲಿ ಅಂತ, ಹೊಸ ಹೊಸ ಪಾತ್ರಗಳನ್ನ ತರಬೇಕು ಅಂತ ಈ ಥರ ನಿರ್ಧಾರ ಮಾಡಿದ್ದೀನಿ. ಒಬ್ಬೊಬ್ರು ಕಮೆಂಟ್ ಹಾಕ್ತಾಯಿದ್ದೀರಾ, ಅವತ್ತು ಹಂಗೆ ಹೇಳಿದ್ರಿ ಇವತ್ತು ಹಿಂಗೆ ಮಾಡ್ತಾಯಿದ್ದೀರಾ ಅಂತ. ಸ್ಟೋರಿ ಚೇಂಜ್ ಮಾಡಿದ್ದೀನಿ ನಾನು. ಕೃಷ್ಣಪ್ಪನ ತೋರಿಸೋದೇ ಇಲ್ಲ ಅಂತ ನೀವು ಹೇಳ್ತೀರಾ. ಕೃಷ್ಣಪ್ಪನು ಮತ್ತು ಜಯಮ್ಮಂದು ಒಂದು ಕಾಮಿಡಿ ಕಂಟೆಂಟ್ ಮಾಡೋಣ ಅನ್ಕೊಳ್ಳೋಷ್ಟರಲ್ಲಿ ಅವರು ಒಂದು ನಿಮಿಷ ಬರೋಷ್ಟು ಯಾರೂ ನೋಡೋದೇ ಇಲ್ಲ. ಅಷ್ಟು ಮಾತ್ರಕ್ಕೆ ಏನಕ್ಕಾಗಬೇಕು? ಅದಕ್ಕೆ ಇನ್ಮೇಲೆ ಯಾವತ್ತೂ ಕೃಷ್ಣಪ್ಪನ ತೋರ್ಸೋಕ್ಕೆ ಹೋಗಲ್ಲ. ಬಂದ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಜಾಗ ಖಾಲಿ ಮಾಡ್ತಾರೆ. ಇರ್ಲಿನೋ ಇರಲಿ, ನಿನ್ನೆ ನನ್ನ ಕಾಲು ಕೆಳಗಡೆ ಹಾಕ್ಕೊಂಡು ನುಸುಕ್ಲಿಲ್ಲ ಅಂತಂದರೆ ಯಾರಾಗಬೇಕು? ನಾನು ಚಂದನ್ನೇ ಅಲ್ಲ. ಹೌದಾ? ನಿನ್ನ ಪ್ರಯತ್ನ ನೀನು ಮಾಡ್ತಾನೇ ಇರು, ಮಾಡ್ತಾನೇ ಇರು. ಆವತ್ತಿಂದ ನೀನು ಮಾಡ್ತಾನೆ ಇರೋದು ಈ ಕೆಲಸನೇ ಅಲ್ಲ. ಹಾಂ, ನನ್ನನ್ನು ಸೋಲಿಸ್ಬೇಕು ಅನ್ನೋದೇ ಅಲ್ಲ ನಿನ್ನ ಉದ್ದೇಶ. ಅದಕ್ಕೆ ಇಂಜಿನಿಯರಿಂಗ್ ಅರ್ಧಂಬರ್ಧಂ ಬಿಟ್ಟು ಇವಾಗ ಕೆಲಸ ಮಾಡ್ತಾ ಇರೋದು ನೀನು. ಲೇ, ಓದಿದ್ದೀನಿ ಅಂತ ದುರಂಕಾರ ತೋರಿಸ್ಬೇಡ ನನ್ನ ಹತ್ರ. ನಾನು ದುರಂಕಾರ ತೋರಿಸ್ತಾ ಇಲ್ಲೋ, ನೀನು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ಇಲ್ಲಿ ಬಂದು ಚೈತನ್ಯ ಬಗ್ಗೆ ಅಷ್ಟೆಲ್ಲ ಮಾತಾಡ್ದಲ್ಲ, ಇವಾಗ ನಿನ್ನ ಎದುರುಗಡೆನೇ ಫೋನ್ ಮಾಡಿದ್ನಲ್ಲ, ಏನು ಹೇಳಿದ್ಲು ಚೈತನ್ಯ? ಏನೋ ಹೇಳಿದ್ಲು? ನೀನು ಯಾರು ಅಂತ ಗೊತ್ತಾ ಇಲ್ಲ ಅಂತ ಹೇಳಿದ್ಲು. ಸಾಕಲ್ಲ ನಿಂಗೆ ಅಷ್ಟಾಗಿದ್ದ ಅವಮಾನ?
ನಡಿಯೋ ಇಲ್ಲಿಂದ. ನಿನ್ನ ಕೆಲಸ ನೀನು ಮಾಡ್ತಾ ಇರೋ. ನಾನೆಲ್ಲ ದೇವ್ರ ಮೇಲೆ ಹಾಕಿದ್ದೀನಿ, ದೇವ್ರಿಗೆ ಬಿಟ್ಟಿದ್ದು. ಇಲ್ಲಿನೋ ನಿನಗಿಂತೂ ಎತ್ತರಕ್ಕೆ ಬೆಳೆದು ತೋರಿಸ್ತೀನಿ ನಾನು, ನೋಡ್ತಾ ಇರೋ. ದೇವ್ರು ಒಳ್ಳೇದು ಮಾಡಲಿ, ಚೆನ್ನಾಗಿರ್ಲಿ. ಯಾರೋ ಚೆನ್ನಾಗಿದ್ರೆ ನಮ್ಮ ಚಿಕ್ಕಪ್ಪ ಮಗ ಚೆನ್ನಾಗಿರ್ತಂತಾನೆ, ಬೇರೆ ಇನ್ಯಾರು ಅಲ್ವಲ್ಲ. ಹಾಂ, ನಾನು ಯಾಕೋ ಹೊಟ್ಟೆ ಉರಿ ಪಟ್ಕೊಳ್ಳಿ? ಚೆನ್ನಾಗಿರು. ಏನಾದರೂ ನನ್ನ ಕಡೆಯಿಂದ ಸಪೋರ್ಟ್ ಬೇಕಂದ್ರೆ ಕೇಳು, ಖಂಡಿತ ಮಾಡ್ತೀನಿ. ನಿನ್ನ ಸಪೋರ್ಟ್ ಯಾವನ್ಗೋ ಬೇಕು? ನಿನ್ನ ಸಪೋರ್ಟ್ ಯಾವನ್ ಬೇಕು? ನನಗೆ ಬೇಕಾಗಿಲ್ಲ. ಆಗ್ಬೋದು.
ಮುಂದುವರಿಯುವುದು.